Sir, E D summons, E D summons, E D summons.
ಸರಿ ಸರಿ ಇಡೀ ನಿಮ್ಮ ಸಾರ್ವಜನಿಕ
ಅಲ್ಲ, ಇಡಿ ಸಮನ್ಸ್ ಈಗಾಗ್ಲೇ ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಮೂಡಾ ಕೇಸ್ನಲ್ಲಿ ಯಾವುದೇ ಅವ್ಯವಹಾರ ಆಗಿಲ್ಲ ಮೊದಲಾಗಿ. ಮತ್ತೆ ಲೋಕಾಯುಕ್ತದವರು ಈಗಾಗಲೇ ವರದಿ ಕೊಟ್ಟಿದ್ದಾರೆ, ಇದ್ರೊಳಗೆ Siddaramaiah ಅವರಾಗ್ಲಿ ಅಥವಾ ನಮ್ಮ ಕುಟುಂಬದವ್ರದ್ದಾಗ್ಲಿ ಯಾವುದೇ ಒಂದು ಕೈವಾಡ ಪ್ರಭಾವ ಇಲ್ಲ ಅಂತ ಹೇಳಿ. ಮತ್ತೆ ಇದ್ರೊಳಗೆ ಇಡಿ ಯಾವಾಗ ಬರುತ್ತೆ, ಏನಾದ್ರು ಮನಿ ಲಾಂಡ್ರಿಂಗ್ ಆಗಿದ್ದಾಗ. ಇದ್ರೊಳಗೆ ಮನಿ ಲಾಂಡ್ರಿಂಗ್ ಆಗ ಸಾಧ್ಯ ಹೇಗಿದೆ? ಅವ್ರು ಹದಿನಾಲ್ಕು ಸೈಟ್ಗಳು ನಮ್ಗೆ ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಪರಿಹಾರ ರೂಪದಲ್ಲಿ ಕೊಟ್ಟಿದ್ರು. ಈಗ ಅದನ್ನ ವಾಪಸ್ಸು ಕೊಟ್ಟಿದ್ವಿ. ಮತ್ತೆ ಮನಿ ಲಾಂಡ್ರಿಂಗ್ ಎಲ್ಲಿ ಸಾಧ್ಯ ಆಗುತ್ತೆ? ಇದ್ರೊಳಗೆ ಇಡಿ ಅವರಾಗೆ ಬಂದು ತನಿಖೆ ಮಾಡೋಕೆ ಅವಕಾಶ ಇಲ್ಲಿದೆ. ಆದ್ರೂ ಕೂಡ ಅವರು ರಾಜಕೀಯ ದುರುದ್ದೇಶದಿಂದ ಕೇಂದ್ರ ಸರ್ಕಾರದ ಕುಮ್ಮಕ್ಕನಿಂದ ಬಂದು ತನಿಖೆ ಮಾಡ್ಬೇಕು, ಸುಮ್ಮನೆ ಹರಾಸ್ ಮಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ಕೋರ್ಟ್ ಅದ್ರ ಮನಗಂಡು ಇವತ್ತು ಇಡಿ ಏನು ನಮಗೆ ಸಮನ್ಸ್ ಕೊಟ್ಟಿದೆ ಅದನ್ನ ಸ್ಕ್ವಾಶ್ ಮಾಡಿದೆ.
ಹೈಕೋರ್ಟ್ ಆರ್ಡರ್ ತಮ್ಗೊಂದು ಬಿಗ್ ರಿಲೀಫ್ ಇಡೀ ಫ್ಯಾಮಿಲಿ.
ಖಂಡಿತ ಹೌದು, ಅಫ್ಕೋರ್ಸ್ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದೀವಿ, ಮೂಡಾ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ, ಅದು ಸುಳ್ಳು ಅಪವಾದ ಅಂತ ಹೇಳಿ. ನಮ್ಮ ವಾದನ ಈಗ ಕೋರ್ಟ್ ಕೂಡ ಒಪ್ಕೊಂಡಿದ್ದಂಗೆ ಒಪ್ಕೊಂಡಿದೆ ಅನ್ನೋದು ಈ ತೀರ್ಪಿಂದ ಪ್ರೂವ್ ಆಗಿದೆ. ಸೊ ಹಾಗಾಗಿ ಸತ್ಯ ಮತ್ತೆ ನ್ಯಾಯಕ್ಕೆ ಸಂದ ಜಯ ಅಂತ ಹೇಳ್ಬೋದು.
ಅಲ್ಲಿಗೆ ತಾವು ಅರ್ಜೆಂಟ್ ಮಾಡ್ಬಿಟ್ರೆ ಹದಿನಾಲ್ಕು ಸೀಟ್ ಕೊಡೋ ವಾಪಸ್ ಕೊಡೋ ವಿಚಾರ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಯಾಕೆ ಅಂತಂತಂದ್ರೆ Siddaramaiah ಅವ್ರಿಗೆ ಸುಮ್ಮನೆ ಇನ್ನ ಕಾರಣ ಅವ್ರಿಗೆ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿದ್ರು, ಅವ್ರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡ್ತಿದ್ರು, ಪ್ರತಿ ದಿವಸ ಬಂದು ಪ್ರತಿಪಕ್ಷಗಳು ಟೀಕೆ ಮಾಡೋರು. ಹಾಗಾಗಿ ಜನರ ದೃಷ್ಟಿಲಿ ಏನೋ ತಪ್ಪು ಮಾಡದೆ ಅವರು ಕೂಡ Siddaramaiah ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿತ್ತು. ಆ ಒಂದು ಕಳಂಕ ಹೋಗಿಸ್ಬೇಕು ಅಂತ ಹೇಳಿ ತಾಯಿಯವರು ಅದನ್ನ ವಾಪಸ್ ಕೊಟ್ಟಿದ್ದಾರೆ.
ಅಲ್ಲ, ಯಾಕಂದ್ರೆ ಈಗ ಅದನ್ನೇ ಇಟ್ಕೊಂಡಿದ್ದಾರೆ, ಹದಿನಾಲ್ಕು ಸೀಟ್ ವಾಪಸ್ ಕೊಟ್ರು ಅಂದ್ರೆ ತಪ್ಪು ಮಾಡಿದ್ರು ಅಂತಾರೆ ಕೊಟ್ರು ಅನ್ನುವಂಥದ್ದು.
ತಪ್ಪು ಮಾಡಿದಕ್ಕೆ ವಾಪಸ್ ಕೊಟ್ಟಿರೋದು ಅಂತಲ್ಲ, ಸುಳ್ಳು ಆರೋಪಗಳನ್ನ ಮಾಡೋದು ನಿಲ್ಲಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿದ್ದನ್ನು ವಾಪಸ್ಸು. ಆದ್ರೆ ಇವಾಗ ನಾವು ಖಂಡಿತ ತನಿಖೆ ಎಲ್ಲ ಮುಗಿದ ಮೇಲೆ ನ್ಯಾಯವಾಗಿ ನಮ್ಗೆ ಬರ್ಬೇಕಾದ ಸೈಟ್ ಅದನ್ನ ತಾಯಿಯವರು ಡಿಸೈಡ್ ಮಾಡ್ತಾರೆ, ಅದಕ್ಕೋಸ್ಕರ ಹೋರಾಡ್ಬೇಕಾ ಬೇಡ.
ಯಾಕಂದ್ರೆ ಈಗ ಈಗ ವಾಪಸ್ ಕೇಳೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆಯಾ?
ಪೂರ್ತಿ ತನಿಖೆ ಮುಗಿಲಿ, ಅದಾದ್ಮೇಲೆ ನನ್ನ ಪ್ರಕಾರ ನ್ಯಾಯವಾಗಿ ಆ ಸೈಟ್ಗಳು ಬರಬೇಕು, ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಹೋರಾಡಬೇಕು. ಆದ್ರೆ ತಾಯಿಯವ್ರಿಗೆ ಅದು ಸಂಪೂರ್ಣ ತೀರ್ಮಾನ ಮಾಡೋಕ್ಕೆ ಸ್ವಾತಂತ್ರ್ಯ ಇದೆ.
ಈ ತೀರ್ಪಿನ ಬಗ್ಗೆ ತಾಯಿಯವರ ಅಭಿಪ್ರಾಯ ಏನಿತ್ತು? ಈಗ ಮೊನ್ನೆ ನಿನ್ನೆ ರಿಲೀಫ್ ಹೈಕೋರ್ಟ್ ರಿಲೀಫ್,
ಖಂಡಿತ ಅವ್ರಿಗೆ ಸಮನ್ಸ್ ಬಂದಿತ್ತು, ಅವ್ರು ಏನೋ ತಪ್ಪು ಮಾಡದೆ ಹೋಗಿದ್ರು ಕೂಡ ಇಡಿ ಅವ್ರಿಗೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಸೊ ಹಾಗಾಗಿ ಖಂಡಿತ ಅವ್ರಿಗೆ ಅದು ಬೇಸರ ತಂದಿತ್ತು. ಬಟ್ ಅದಕ್ಕೋಸ್ಕರ ಅವ್ರು ಕೋರ್ಟ್ಗೆ ಅಪೀಲ್ ಮಾಡ್ಕೊಂಡಿದ್ರು. ಈಗ ಕೋರ್ಟ್ ಅವ್ರ ಪರವಾಗಿ ತೀರ್ಪು ಕೊಟ್ಟಿದ್ದು ಸಂತೋಷವಾಗಿದೆ.
ತಂದೆಯವರ ಆರೋಗ್ಯ ಹೇಗಿದೆ ಈಗ? ನಿನ್ನೆ ಅಷ್ಟೊತ್ತು ಕೂತಿದ್ರು.
ಇಲ್ಲ, ತಂದೆಯವರ ಆರೋಗ್ಯ ಚೆನ್ನಾಗಿದೆ, ಈಗೇನು ಆಗಿಲ್ಲ, ಅದು ಏಟ್ ಬಿದ್ದಿದೆ. ಹಾಗಾಗಿ ಅವರು ಮಂಡಿಗಳ ಮೇಲೆ ಭಾರ ಬಿಡುವಂಗಿದೆಲ್ಲ ರೆಸ್ಟ್ ತಗೋಬೇಕು ಅಂತ ಹೇಳಿ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೇನು ಬೇರೆ ಟ್ರೀಟ್ಮೆಂಟ್ ಏನಿಲ್ಲ, ಅದು ತಾನಾಗೆ ಸ್ವಂತವಾಗಿ ಹೀಲ್ ಆಗುತ್ತೆ. ಬಟ್ ಅದಕ್ಕೆ ರೆಸ್ಟ್ ಕೊಡ್ಬೇಕಷ್ಟೇ. ಸೊ ಇನ್ನೊಂದು ವಾರ ರೆಸ್ಟ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
Sir, E D summons, E D summons, E D summons.
ಸರಿ ಸರಿ ಇಡೀ ನಿಮ್ಮ ಸಾರ್ವಜನಿಕ
ಅಲ್ಲ, ಇಡಿ ಸಮನ್ಸ್ ಈಗಾಗ್ಲೇ ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಮೂಡಾ ಕೇಸ್ನಲ್ಲಿ ಯಾವುದೇ ಅವ್ಯವಹಾರ ಆಗಿಲ್ಲ ಮೊದಲಾಗಿ. ಮತ್ತೆ ಲೋಕಾಯುಕ್ತದವರು ಈಗಾಗಲೇ ವರದಿ ಕೊಟ್ಟಿದ್ದಾರೆ, ಇದ್ರೊಳಗೆ Siddaramaiah ಅವರಾಗ್ಲಿ ಅಥವಾ ನಮ್ಮ ಕುಟುಂಬದವ್ರದ್ದಾಗ್ಲಿ ಯಾವುದೇ ಒಂದು ಕೈವಾಡ ಪ್ರಭಾವ ಇಲ್ಲ ಅಂತ ಹೇಳಿ. ಮತ್ತೆ ಇದ್ರೊಳಗೆ ಇಡಿ ಯಾವಾಗ ಬರುತ್ತೆ, ಏನಾದ್ರು ಮನಿ ಲಾಂಡ್ರಿಂಗ್ ಆಗಿದ್ದಾಗ. ಇದ್ರೊಳಗೆ ಮನಿ ಲಾಂಡ್ರಿಂಗ್ ಆಗ ಸಾಧ್ಯ ಹೇಗಿದೆ? ಅವ್ರು ಹದಿನಾಲ್ಕು ಸೈಟ್ಗಳು ನಮ್ಗೆ ನಮ್ಮ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದಕ್ಕೆ ಪರಿಹಾರ ರೂಪದಲ್ಲಿ ಕೊಟ್ಟಿದ್ರು. ಈಗ ಅದನ್ನ ವಾಪಸ್ಸು ಕೊಟ್ಟಿದ್ವಿ. ಮತ್ತೆ ಮನಿ ಲಾಂಡ್ರಿಂಗ್ ಎಲ್ಲಿ ಸಾಧ್ಯ ಆಗುತ್ತೆ? ಇದ್ರೊಳಗೆ ಇಡಿ ಅವರಾಗೆ ಬಂದು ತನಿಖೆ ಮಾಡೋಕೆ ಅವಕಾಶ ಇಲ್ಲಿದೆ. ಆದ್ರೂ ಕೂಡ ಅವರು ರಾಜಕೀಯ ದುರುದ್ದೇಶದಿಂದ ಕೇಂದ್ರ ಸರ್ಕಾರದ ಕುಮ್ಮಕ್ಕನಿಂದ ಬಂದು ತನಿಖೆ ಮಾಡ್ಬೇಕು, ಸುಮ್ಮನೆ ಹರಾಸ್ ಮಾಡ್ಬೇಕು ಅಂತ ಹೇಳಿದ್ರು. ಆದ್ರೆ ಕೋರ್ಟ್ ಅದ್ರ ಮನಗಂಡು ಇವತ್ತು ಇಡಿ ಏನು ನಮಗೆ ಸಮನ್ಸ್ ಕೊಟ್ಟಿದೆ ಅದನ್ನ ಸ್ಕ್ವಾಶ್ ಮಾಡಿದೆ.
ಹೈಕೋರ್ಟ್ ಆರ್ಡರ್ ತಮ್ಗೊಂದು ಬಿಗ್ ರಿಲೀಫ್ ಇಡೀ ಫ್ಯಾಮಿಲಿ
ಖಂಡಿತ ಹೌದು, ಅಫ್ಕೋರ್ಸ್ ನಾವು ಮೊದಲಿಂದ ಹೇಳ್ಕೊಂಡು ಬರ್ತಾ ಇದೀವಿ, ಮೂಡಾ ಕೇಸ್ನಲ್ಲಿ ಯಾವುದೇ ಹುರುಳಿಲ್ಲ, ಅದು ಸುಳ್ಳು ಅಪವಾದ ಅಂತ ಹೇಳಿ. ನಮ್ಮ ವಾದನ ಈಗ ಕೋರ್ಟ್ ಕೂಡ ಒಪ್ಕೊಂಡಿದ್ದಂಗೆ ಒಪ್ಕೊಂಡಿದೆ ಅನ್ನೋದು ಈ ತೀರ್ಪಿಂದ ಪ್ರೂವ್ ಆಗಿದೆ. ಸೊ ಹಾಗಾಗಿ ಸತ್ಯ ಮತ್ತೆ ನ್ಯಾಯಕ್ಕೆ ಸಂದ ಜಯ ಅಂತ ಇದನ್ನ ಹೇಳ್ಬೋದು.
ಅಲ್ಲಿಗೆ ತಾವು ಅರ್ಜೆಂಟ್ ಮಾಡ್ಬಿಟ್ರೆ ಹದಿನಾಲ್ಕು ಸೈಟ್ ಕೊಡೋ ವಾಪಸ್ ಕೊಡೋ ವಿಚಾರ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಯಾಕೆ ಅಂತಂತಂದ್ರೆ Siddaramaiah ಅವ್ರಿಗೆ ಸುಮ್ಮನೆ ಇನ್ನ ಕಾರಣ ಅವ್ರಿಗೆ ವರ್ಚಸ್ಸಿಗೆ ಧಕ್ಕೆ ತರುವಂತ ಕೆಲಸ ಮಾಡ್ತಿದ್ರು, ಅವ್ರಿಗೆ ಕಪ್ಪು ಮಸಿ ಬಳಿಯುವಂತ ಕೆಲಸ ಮಾಡ್ತಿದ್ರು, ಪ್ರತಿ ದಿವಸ ಬಂದು ಪ್ರತಿಪಕ್ಷಗಳು ಟೀಕೆ ಮಾಡೋರು. ಹಾಗಾಗಿ ಜನರ ದೃಷ್ಟಿಲಿ ಏನೂ ತಪ್ಪು ಮಾಡದೆ ಅವರು ಕೂಡ Siddaramaiah ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿತ್ತು. ಆ ಒಂದು ಕಳಂಕ ಹೋಗಿಸ್ಬೇಕು ಅಂತ ಹೇಳಿ ತಾಯಿಯವರು ಅದನ್ನ ವಾಪಸ್ ಕೊಟ್ಟಿದ್ದಾರೆ.
ಅಲ್ಲ, ಯಾಕಂದ್ರೆ ಈಗ ಅದನ್ನೇ ಇಟ್ಕೊಂಡಿದ್ದಾರೆ, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ರು ಅಂದ್ರೆ ತಪ್ಪು ಮಾಡಿದ್ರು ಅಂತಾರೆ ಕೊಟ್ರು ಅನ್ನುವಂಥದ್ದು.
ತಪ್ಪು ಮಾಡಿದಕ್ಕೆ ವಾಪಸ್ ಕೊಟ್ಟಿರೋದು ಅಂತಲ್ಲ, ಸುಳ್ಳು ಆರೋಪಗಳನ್ನ ಮಾಡೋದು ನಿಲ್ಲಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿದ್ದನ್ನು ವಾಪಸ್ಸು. ಆದ್ರೆ ಇವಾಗ ನಾವು ಖಂಡಿತ ತನಿಖೆ ಎಲ್ಲ ಮುಗಿದ ಮೇಲೆ ನ್ಯಾಯವಾಗಿ ನಮ್ಗೆ ಬರ್ಬೇಕಾದ ಸೈಟ್ ಅದನ್ನ ತಾಯಿಯವರು ಡಿಸೈಡ್ ಮಾಡ್ತಾರೆ, ಅದಕ್ಕೋಸ್ಕರ ಹೋರಾಡ್ಬೇಕಾ ಬೇಡ.
ಯಾಕಂದ್ರೆ ಈಗ ಈಗ ವಾಪಸ್ ಕೇಳೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆಯಾ?
ಪೂರ್ತಿ ತನಿಖೆ ಮುಗಿಲಿ, ಅದಾದ್ಮೇಲೆ ನನ್ನ ಪ್ರಕಾರ ನ್ಯಾಯವಾಗಿ ಆ ಸೈಟ್ಗಳು ಬರಬೇಕು, ಅದಕ್ಕೋಸ್ಕರ ನಾವು ಕೋರ್ಟ್ನಲ್ಲಿ ಹೋರಾಡಬೇಕು. ಆದ್ರೆ ತಾಯಿಯವ್ರಿಗೆ ಅದು ಸಂಪೂರ್ಣ ತೀರ್ಮಾನ ಮಾಡಕ್ಕೆ ಸ್ವಾತಂತ್ರ್ಯ ಇದೆ.
ಈ ತೀರ್ಪಿನ ಬಗ್ಗೆ ತಾಯಿಯವರ ಅಭಿಪ್ರಾಯ ಏನಿತ್ತು? ಈಗ ಮೊನ್ನೆ ನಿನ್ನೆ ರಿಲೀಸ್ ಹೈಕೋರ್ಟ್
ಖಂಡಿತ ಅವ್ರಿಗೆ ಸಮನ್ಸ್ ಬಂದಿತ್ತು, ಅವ್ರು ಏನೋ ತಪ್ಪು ಮಾಡದೆ ಹೋಗಿದ್ರು ಕೂಡ ಇಡಿ ಅವ್ರಿಗೆ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಸೊ ಹಾಗಾಗಿ ಖಂಡಿತ ಅವ್ರಿಗೆ ಅದು ಬೇಸರ ತಂದಿತ್ತು. ಬಟ್ ಅದಕ್ಕೋಸ್ಕರ ಅವ್ರು ಕೋರ್ಟ್ಗೆ ಅಪೀಲ್ ಮಾಡ್ಕೊಂಡಿದ್ರು. ಈಗ ಕೋರ್ಟ್ ಅವ್ರ ಪರವಾಗಿ ತೀರ್ಪು ಕೊಟ್ಟಿದ್ದು ಸಂತೋಷವಾಗಿದೆ.
ತಂದೆಯವರ ಆರೋಗ್ಯ ಹೇಗಿದೆ ಈಗ? ನಿನ್ನೆ ಅಷ್ಟೊತ್ತು ಕೂತಿದ್ರು.
ಇಲ್ಲ, ತಂದೆಯವರ ಆರೋಗ್ಯ ಚೆನ್ನಾಗಿದೆ, ಈಗೇನು ಆಗಿಲ್ಲ, ಅದು ಏಟ್ ಬಿದ್ದಿದೆ, ಹಾಗಾಗಿ ಅವರು ಮಂಡಿಗಳ ಮೇಲೆ ಭಾರ ಬಿಡುವಂಗಿದೆಲ್ಲ ರೆಸ್ಟ್ ತಗೋಬೇಕು ಅಂತ ಹೇಳಿ ಡಾಕ್ಟರ್ ಸಲಹೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅದಕ್ಕೇನು ಬೇರೆ ಟ್ರೀಟ್ಮೆಂಟ್ ಏನಿಲ್ಲ, ಅದು ತಾನಾಗೆ.